ಮಹಾಲಕ್ಷ್ಮಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ವೀಕ್ಷಣೆ ಮಾಡುತ್ತಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ವಿಡಿಯೋವನ್ನು ನೋಡಿದ ಮೇಲೆ ಈ ಮಾಹಿತಿ ಉಪಯುಕ್ತ ಅಂತ ನಿಮಗನಿಸಿದರೆ ನಿಮ್ಮ ಸ್ನೇಹಿತರಿಗೆ ಹಾಗೂ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಮುಂದಿನ ವಿಡಿಯೋ ನೋಡಲು ನೀವು ಬಯಸಿದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಫ್ರೆಂಡ್ಸ್, ವಿಕಲಚೇತನರಿಗೆ ಸಂತೋಷದ ವಿಷಯ ಏನೆಂದರೆ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ 13 ಯೋಜನೆಗಳಿಗೆ ಅರ್ಜಿ ಆಹ್ವಾನಿಸಿದ್ದಾರೆ. ಅರ್ಜಿ ಹಾಕುವ ಕೊನೆಯ ದಿನಾಂಕವನ್ನು ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯೋಜನೆಗಳನ್ನು ಒಂದೊಂದಾಗಿಯೇ ನೋಡೋಣ. 1. ಆಧಾರ್ ಯೋಜನೆ. ಬುದ್ಧಿಮಾಂದ್ಯ ಹಾಗೂ ಮಾನಸಿಕ ವಿಕಲಚೇತನರನ್ನು ಹೊರತುಪಡಿಸಿ ಉಳಿದೆಲ್ಲ ವಿಕಲಚೇತನರು ಉದ್ಯೋಗ ಮಾಡಲು ಆಧಾರ್ ಯೋಜನೆ ಮೂಲಕ ಸಾಲ ಸೌಲಭ್ಯ ಪಡೆಯಲು ಅರ್ಜಿ ಆಹ್ವಾನಿಸಿದ್ದಾರೆ. ಇದರಿಂದ ಸ್ವಯಂ ಉದ್ಯೋಗ ಮಾಡಿ ವಿಕಲಚೇತನರು ಆರ್ಥಿಕವಾಗಿ ಸಬಲರಾಗಿರಿ. 2. ಶಿಶುಪಾಲನಾ ಭತ್ಯೆ ಅಥವಾ ಅಂಧ ಮಹಿಳೆಯರಿಗೆ ಹೆರಿಗೆ ಭತ್ಯೆ. ಈ ಯೋಜನೆ ಅಂಧ ಮಹಿಳೆಯರಿಗೆ ಮಾತ್ರ ಅನ್ವಯಿಸುತ್ತದೆ. 3. ಪ್ರತಿಭಾವಂತ ಅಂಗವಿಕಲರಿಗೆ ಪ್ರೋತ್ಸಾಹಧನ ಯೋಜನೆ. SSLC, PUC ಮತ್ತು ಡಿಗ್ರಿಯಲ್ಲಿ ಶೇಕಡಾ 60ಕ್ಕಿಂತ ಹೆಚ್ಚು ಅಂಕ ಪಡೆದಿರುವ ವಿಕಲಚೇತನರು ಅರ್ಹರಾಗಿರುತ್ತಾರೆ. 4. ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆ. ಈ ಯೋಜನೆ ಶೇಕಡಾ 75ರಷ್ಟು ಮತ್ತು 75ಕ್ಕಿಂತ ಹೆಚ್ಚು ಕಾಲಿನ ತೊಂದರೆ ಇರುವ ವಿಕಲಚೇತನರು ಅರ್ಜಿಯನ್ನು ಸಲ್ಲಿಸಬಹುದು. 5. ಶ್ರವಣದೋಷವುಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರ ಯೋಜನೆ. ಈ ಯೋಜನೆ ಮೂಕ ಮತ್ತು ಕಿವುಡ ಇರುವ ವಿಕಲಚೇತನರು ಈ ಯೋಜನೆಯ ಸದುಪಯೋಗ ಪಡೆದುಕೊಂಡು ಸ್ವಯಂ ಉದ್ಯೋಗ ಮೂಲಕ ತಮ್ಮ ಬದುಕನ್ನು ಸಾಗಿಸಬಹುದು. 6. ಸಾಧನ ಯೋಜನೆ ಮತ್ತು ಪ್ರತಿಭೆ ಯೋಜನೆ. ಯಾವ ವಿಕಲಚೇತನರು ಶಿಕ್ಷಣದಲ್ಲಿ, ಕ್ರೀಡೆಯಲ್ಲಿ, ಸಾಹಿತ್ಯ ಕಲೆಗಳಲ್ಲಿ ಸಾಧನೆ ಮಾಡಿರುವ ವಿಕಲಚೇತನರು ಇದರ ಸದುಪಯೋಗ ಪಡೆದುಕೊಳ್ಳಬಹುದು. 8. ಸಾಧನ ಸಲಕರಣೆ ಯೋಜನೆ. ವಿಕಲಚೇತನರಿಗೆ ಕ್ರಚಸ್, ಊರುಗೋಲು, caliper, walker, wheel chair, tricycle, ಕಿವಿ ಮಷೀನ್, MR kit ಮುಂತಾದವುಗಳನ್ನು ಪಡೆದು ತಮ್ಮ ದಿನನಿತ್ಯದ ಕೆಲಸಗಳನ್ನು ಸರಾಗವಾಗಿ ಮಾಡಬಹುದು. 9. ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆ. SSLC ನಂತರದ ಅಂಧ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬಹುದು.
10. ದೃಷ್ಟಿದೋಷ ಹೊಂದಿರುವ ವಿಕಲಚೇತನರಿಗೆ ಬ್ರೈಲ್ ಕಿಟ್ ಯೋಜನೆ. ಈ ಯೋಜನೆ ಕೇವಲ ಅಂಧ ವಿಕಲಚೇತನರಿಗೆ ಮಾತ್ರ ಅನ್ವಯವಾಗುತ್ತದೆ. 11. ನಿರುದ್ಯೋಗ ಭತ್ಯೆ. ಈ ಯೋಜನೆ ಯಾರು ಮಾಶಾಸನ ಪಡೆದಿರುವುದಿಲ್ಲ ಅವರು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬಹುದು. 12. ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ. ದೈಹಿಕ ವಿಕಲಚೇತನರು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬಹುದು. 13. ಮರಣ ಪರಿಹಾರ ಯೋಜನೆ. ಈ ಯೋಜನೆ VRW, MRW, URWಗಳು ಅರ್ಹರಾಗಿರುತ್ತಾರೆ. ಈ ಎಲ್ಲ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 1-7-2024, ಕೊನೆಯ ದಿನಾಂಕ 31-8-2024. ಹೆಚ್ಚಿನ ಮಾಹಿತಿಗಾಗಿ ಗ್ರಾಮ ಪಂಚಾಯಿತಿಯಲ್ಲಿ VRW ಮತ್ತು URWಗಳನ್ನು, ತಾಲೂಕಾ ಪಂಚಾಯಿತಿಗಳಲ್ಲಿ MRWಗಳನ್ನು ಸಂಪರ್ಕಿಸಿರಿ.